ಯಜುವೇಂದ್ರ ಚಹಲ್ ಧನಶ್ರೀ ಡೈವೋರ್ಸ್ ಕೇಸ್ಗೆ ಸಂಬಂಧಪಟ್ಟಂತೆ ನಾಳೆ ತೀರ್ಪು ಹೊರಬೀಳಲಿದೆ. ಜೀವನಾಂಶದ ಕುರಿತು ಅಚ್ಚರಿಯ ಮಾಹಿತಿ ಇಲ್ಲಿ ಬಹಿರಂಗವಾಗಿದೆ. ಜೀವನಾಂಶದ ಕಥೆ ಏನು, ಅಲಿಮನಿ ಇದರ ಕಥೆ ಏನು ಅಂತ ನೋಡಿದಾಗ ಧನಶ್ರೀ ಅರವತ್ತು ಕೋಟಿ ರೂಪಾಯಿಗಳ ಜೀವನಾಂಶವನ್ನು ಕೇಳಿದರು ಅಂತ ಹೇಳಲಾಗ್ತಾ ಇತ್ತು. ಅರವತ್ತು ಕೋಟಿ ಕೇಳಿದ್ರು ಅವರು ಅಂತ. ಪ್ರಕರಣ ಕೋರ್ಟ್ ಮೆಟ್ಟಿಲೇರುತ್ತಲೇ ವದಂತಿಗಳಿಗೆಲ್ಲ ತೆರೆ ಎಳೆದಿದ್ದಾರೆ. ಇಲ್ಲಿ ಎಷ್ಟು ಮೊತ್ತ ಕೇಳಿದ್ರು ಅಂತ ಏನು ಬಹಿರಂಗ ಆಗಿರಲಿಲ್ಲ. ಇಲ್ಲಿ ದಂಪತಿ ಪರಸ್ಪರ ಒಪ್ಪಿಕೊಂಡ ಮೊತ್ತದ ಪ್ರಮಾಣ ಇದೀಗ ಬಹಿರಂಗವಾಗ್ತಾ ಇದೆ. ಎಷ್ಟಪ್ಪ ಅಂತ ಕೇಳಿದ್ರೆ ಅರವತ್ತು ಕೋಟಿ ಕೇಳಿದ್ರು, ಐವತ್ತು ಕೋಟಿ ಕೇಳಿದ್ರು ಅಂತೆಲ್ಲ ಇತ್ತಲ್ಲ, ಅದಷ್ಟು ಅಲ್ಲ. ಈ ಇವರಿಬ್ಬರು ಒಪ್ಕೊಂಡಿರೋದು ಎಷ್ಟು ಅಮೌಂಟ್ಗೆ ಅಂತ ಹೇಳಿದ್ರೆ, ಈ ಕಡೆ ಯಜುವೇಂದ್ರ ಚಹಲ್ ಧನಶ್ರೀಗೆ ನಾಲ್ಕು ಮುಕ್ಕಾಲು ಕೋಟಿ ರೂಪಾಯಿ ಕೊಡಬೇಕು. ನಾಲ್ಕು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿಗಳನ್ನು ಜೀವನಾಂಶದ ರೂಪದಲ್ಲಿ ಚಹಲ್ ಕೊಡಬೇಕಾಗತ್ತೆ ಧನಶ್ರೀಗೆ. ನಾಳೆಯೇ ತೀರ್ಪು ಪ್ರಕಟಿಸುವಂತೆ ಹೈಕೋರ್ಟ್ನ ಕಡೆಯಿಂದ ಸೂಚನೆ ಹೋಗಿದೆ. ಬಾಂಬೆ ಹೈಕೋರ್ಟ್ನ ಕಡೆಯಿಂದ ಫ್ಯಾಮಿಲಿ ಕೋರ್ಟ್ಗೆ ಈ ಸೂಚನೆ ಹೋಗಿದೆ. ಮಾರ್ಚ್ ಇಪ್ಪತ್ತೊಂದರಿಂದ I P L ಹಿನ್ನೆಲೆಯಲ್ಲಿ ಚಹಲ್ ಲಭ್ಯ ಇರಲ್ಲ, ಆದ್ದರಿಂದ ಕೇಸ್ ಬೇಗ ಇತ್ಯರ್ಥಪಡಿಸಿ ಅಂಥೇಳಿ ಜಡ್ಜ್ ಮಾಧವ್ ಜಾಮದಾರ್ ಒಂದು ಕಡೆ ಸೂಚನೆ ಕೊಟ್ಟಿದ್ದಾರೆ ಇಲ್ಲಿ. ಹಾಗಾಗಿ ಯಜುವೇಂದ್ರ ಚಹಲ್ ನಾಲ್ಕು ಮುಕ್ಕಾಲು ಕೋಟಿ ರೂಪಾಯಿ ಎತ್ತಿಟ್ಕೊಳ್ಬೇಕು. ಹಿಂದೆ ಹಾರ್ದಿಕ್ ಪಾಂಡ್ಯಂದು ಇದೇ ಥರ ಆಗಿತ್ತು. ಅಂದರೆ ಹಾರ್ದಿಕ್ ಪಾಂಡ್ಯ ಎಲ್ಲವೂ ಕೂಡ ತನ್ನ ತಾಯಿ ಹೆಸರಲ್ಲೇನೋ ಜಮೀನು ಅದು ಇದು ಎಲ್ಲ ಮಾಡಿಟ್ಟಿದ್ದ ಅಂತ ಹೇಳ್ತಾರೆ. ಆದರೆ ಯಜುವೇಂದ್ರ ಚಹಲ್ ಈಗ ಅರವತ್ತು ಕೋಟಿ ಕೇಳಿದ್ರು ಅಂತೆಲ್ಲ ಸುದ್ದಿಗಳ ನಡುವೆ ಈಗ ಚಹಲ್ ಈಗ ನಾಲ್ಕು ಮುಕ್ಕಾಲು ಕೋಟಿ ಅಂತೂ ಎತ್ತಿಟ್ಕೊಳ್ಬೇಕು ಧನಶ್ರೀಗೆ ಜೀವನಾಂಶ ಅಂತ ಕೊಡುವುದಕ್ಕೆ.